ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಸುಪ್ರಸಿದ್ಧ ದೇವಸ್ಥಾನದ ಕುರಿತಾಗಿ ಮಾತಾಡ್ತಿರೋದು. ಈ ಒಂದು ದೇವಸ್ಥಾನಕ್ಕೆ ಎಷ್ಟು ಶಕ್ತಿ ಇದೆ, ಬಹಳಷ್ಟು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಆ ಒಂದು ದೇವಸ್ಥಾನದ ಕುರಿತಾಗಿ ನಾವು ಮಾತಾಡ್ತಾ ಇದ್ದೀವಿ. ಇದು ಮಧುರೆ ಕೆರೆ ಹತ್ರ ಇರುವಂತಹ ದೇವಸ್ಥಾನ. ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಮಧುರೆ ಹತ್ರ ಇರೋದು ಅಂತ ಯಾವುದು ಅಂದರೆ ಚಿಕ್ಕ ಮಧುರೆ ದೇವಸ್ಥಾನ. ಸೊ ಚಿಕ್ಕ ಮಧುರೆ ದೇವಸ್ಥಾನ ಇದು ಶ್ರೀ ಶನಿಮಹಾತ್ಮ ಟೆಂಪಲ್ ಆಗಿರುತ್ತೆ ದೇವಸ್ಥಾನ. ಸೊ ಇದು ಬಂದು 14 ಕಿಲೋಮೀಟರ್ ದೂರದಲ್ಲಿರುತ್ತೆ ನೆಲಮಂಗಲದಿಂದ. ಸೊ ನೆಲಮಂಗಲ ನಿಮಗೇನು ಗೊತ್ತಿದೆ. ಸೊ ಆ ಒಂದು ನೆಲಮಂಗಲದಿಂದ 14 ಕಿಲೋಮೀಟರ್ ದೂರದಲ್ಲಿ ಇದಿದೆ. ಆ್ಯಂಡ್ ಇದು ದೊಡ್ಡಬಳ್ಳಾಪುರ ರೋಡ್ಗೆ ತಲುಪುತ್ತೆ. ಸೊ ಇದು ದೊಡ್ಡಬಳ್ಳಾಪುರ ತಾಲೂಕಿಗೆ ಸೇರಿಕೊಳ್ಳುತ್ತೆ, ಬಟ್ ನೆಲಮಂಗಲದಿಂದ ಕೇವಲ 14 ಕಿಲೋಮೀಟರ್ ದೂರದಲ್ಲಿರುತ್ತೆ. ಇನ್ನು ಬೆಂಗಳೂರಿಂದ ಅಂತಂದರೆ 45 ಕಿಲೋಮೀಟರ್ ದೂರದಲ್ಲಿರುತ್ತೆ. ಸೊ ಈ ಒಂದು ದೇವಸ್ಥಾನದ ಬಗ್ಗೆ ಇನ್ನೂ ಹೆಚ್ಚಿನಾಗಿ ಹೇಳಬೇಕಂದ್ರೆ ಇದು ಶನಿ ಮಹಾತ್ಮನಿಗೆ ಅರ್ಪಣೆ ಮಾಡಿರುವಂತಹ ದೇವಸ್ಥಾನ. ಇಲ್ಲಿ ಶನಿ ದೇವರು ಇರುತ್ತಾರೆ. ಸೊ ಇದೊಂದು ದೇವರು ಜಾಸ್ತಿ ಭಯಪಡುವಂತಹ ದೇವರು, ಬಟ್ ಅಷ್ಟೇ ಒಳ್ಳೆಯ ದೇವರು, ಕರ್ಮಫಲ ನೀಡುವಂತಹ ದೇವಸ್ಥಾನ ಇದಾಗಿದೆ. ಚಿಕ್ಕ ಮಧುರೆ ಶನಿ ಮಹಾತ್ಮ ಟೆಂಪಲ್ ಅಂತಲೇ ಸುಪ್ರಸಿದ್ಧ. ಸೊ ಇದರದ್ದು ಚಿಕ್ಕ ಮಧುರೆನಲ್ಲಿ ಟಿಪಿಕಲ್ ಸೌತ್ ಇಂಡಿಯನ್ ಹಿಂದೂಗಳ ಒಂದು ದೇವಸ್ಥಾನ ಇದು. ಸೊ ಇದು ಗೋಪುರ ಹೇಗಿದೆ ಅಂತ ನೀವು ನೋಡ್ತಾ ಇದ್ರೆ, ಸಾಮಾನ್ಯವಾಗಿ ಮೋಸ್ಟ್ ಆಫ್ the ನಮ್ಮ ಇಂಡಿಯನ್ ಸೌತ್ ಇಂಡಿಯನ್ ಟೆಂಪಲ್ಸ್ ಹೇಗಿರುತ್ತೆ ಅದೇ ರೀತಿಯಲ್ಲಿ ಇದೊಂದು ದೇವಸ್ಥಾನ ಗೋಪುರ ನಿರ್ಮಿತವಾಗಿದೆ. ಸೊ ಇದೊಂದು ಡ್ರಾವಿಡಿಯನ್ ಆರ್ಕಿಟೆಕ್ಚರ್ ಅಂತಲೇ ಹೇಳ್ತಾರೆ. ತುಂಬ ಮೈಂಡ್ ಬ್ಲೋಯಿಂಗ್, ತುಂಬ ಅದು ನೋಡ್ತಾ ಇದ್ರೇ ನಿಮಗೆ ಗೊತ್ತಾಗುತ್ತೆ ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಗೋಪುರ ನಿರ್ಮಿತವಾಗಿದೆ. ಸೊ ಅದರಲ್ಲಿ ತುಂಬ ಸ್ಮಾಲ್ ಸ್ಮಾಲ್ ಏನು ಈಚ್ ಸಂಗತಿನೂ ಅಲ್ಲಿ ಕೆತ್ತಿದ್ದಾರೆ ಆ ಒಂದು ಗೋಪುರದಲ್ಲಿ. ಸೊ ಇನ್ನು ಇದರ ಹಿಸ್ಟ್ರಿ ನೋಡೋದಕ್ಕೆ ಹೋದರೆ, ಇದು ಒಂದು ಟೆಂಪಲ್ ಹೇಗೆ ಬಿಲ್ಡ್ ಆಯಿತು, ಹೇಗೆ ಸ್ಟಾರ್ಟ್ ಆಯಿತು ಅಂತಂದರೆ ಒಂದು ರೈತನಿಂದ. ಸೊ ಆ ರೈತನ ಹೆಸರು ಬಂದು ಗಂಗಾ ಹನುಮಯ್ಯ ಅಂತ. ಈ ಒಬ್ಬ ರೈತ ಏನಿರ್ತಾನೆ, ಆಗಿನ ಕಾಲದಲ್ಲಿ ಒಂದು ಫಾರ್ಮರ್ ರೈತ ಏನಿರ್ತಾನೆ, ಈ ಒಂದು ದೇವಸ್ಥಾನ ನಿರ್ಮಾಣ ಆಗೋದಕ್ಕೆ ಆ ಗಂಗಾ ಹನುಮಯ್ಯನವರು ಕಾರಣ ಅಂತ ಹಿಸ್ಟ್ರಿ ಹೇಳುತ್ತೆ. ಸೊ ಗಂಗಾ ಹನುಮಯ್ಯನವರು ರೈತನಾಗಿದ್ದು ಈ ಒಂದು ಚಿಕ್ಕ ಮಧುರೆಯ ಶನಿ ಮಹಾತ್ಮ ಟೆಂಪಲನ್ನು ಇದು ಮಾಡಿರ್ತಾರೆ. ಸೊ ಇಲ್ಲಿ ಶನಿದೇವ ಇರುತ್ತೆ. ಸೊ ಯಾರೇ ಒಂದು ಕಷ್ಟದಲ್ಲಿ ಬಂದಾಗ ಶನಿದೇವರು ಚೆಕ್ ಮಾಡ್ತಿದ್ದಾರೆ, ಟೆಸ್ಟ್ ಮಾಡ್ತಿದ್ದಾರೆ ಅಂತ ಏನು ಹೇಳ್ತಾರೆ, ಆ ಒಂದು ಶನಿದೇವರ ದೇವಸ್ಥಾನವನ್ನು ಫಾರ್ಮರ್ ಅಂದರೆ ರೈತ ಗಂಗಾ ಹನುಮಯ್ಯ ಅವರು ಮಾಡಿರೋದು. ಸೊ ತುಂಬ ಆಗಿನ ಕಾಲದಲ್ಲೇ ಇದು ತುಂಬ ಸುಪ್ರಸಿದ್ಧ ದೇವಸ್ಥಾನವಾಗಿತ್ತು. ಸೊ ಶನಿ ಮಹಾತ್ಮನ ಯಾರ್ಯಾರು ವರ್ಷಿಪ್ ಮಾಡ್ತಾರೆ, ಯಾರ್ಯಾರು ಪೂಜೆ ಮಾಡ್ತಾರೆ, ಅವರೆಲ್ಲರೂ ಇದೊಂದು ದೇವಸ್ಥಾನ ಸುಪ್ರಸಿದ್ಧವಾಗಿತ್ತು. ಸೊ ಇಲ್ಲಿನ ಒಳಗಡೆ ಹೋದರೆ ಅದರ ಏನು ದೇವರು ಬ್ಲ್ಯಾಕ್ ಕಲರ್ ಕಲ್ಲು, ಯೂಶ್ವಲಿ ಶನಿ ಮಹಾತ್ಮ ಅಂದರೆ ಕಪ್ಪು ಅಲ್ವಾ, ಸೊ ಅದರಿಂದ ಆಗಿರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ಇದೆ ದೇವಸ್ಥಾನ. ಸೊ ಇಲ್ಲಿ ಜಾಸ್ತಿ ಭಕ್ತಾದಿಗಳು ಶನಿವಾರ ಭಾನುವಾರ ಎಲ್ಲ ಬರ್ತಾ ಇರ್ತಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ನಡೆಯೋದ್ರಿಂದ ಹಿಂದೂ ದೇವಸ್ಥಾನವಾಗಿದೆ. ಒಂದು ಒಳ್ಳೆ ಮಹತ್ವವಾದಂಥ ದೇವಸ್ಥಾನ ಚಿಕ್ಕಮದುರೆ ದೇವಸ್ಥಾನ. ಇನ್ನು ಟೈಮಿಂಗ್ಸ್ ನಿಮಗೆ ಸಮಯ ಹೇಗೆ ಅಂತ ಹೇಳೋದಕ್ಕೆ ಹೋದರೆ, ದರ್ಶನದ ಸಮಯ ಬಂದು ನಿಮಗೆ ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ ಇರುತ್ತೆ. ಜಾಸ್ತಿ ಭಕ್ತಾದಿಗಳು ಇರ್ತಾರೆ ಈ ಒಂದು ಟೈಮಲ್ಲಿ. ಸೊ 8 ಗಂಟೆವರೆಗೂ ರಾತ್ರಿವರೆಗೂ ಮಹಾಪೂಜೆ ನಡೆಯುತ್ತೆ ಇಲ್ಲಿ. ಇನ್ನು ಶನಿ ಮಹಾತ್ಮ ಅಂತ ಅಂದರೆ ಏನು ದೇವ್ರ ಬಗ್ಗೆ ತಪ್ಪು ತಿಳ್ಕೊತಾರೆ. ಶನಿ ಅಂದರೆ ಕಷ್ಟ, ಜೀವನದಲ್ಲಿ ನೆಗೆಟಿವಿಟಿ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಅಂದ್ಕೊಳ್ತಾರೆ. ಬಟ್ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಈ ದೇವರನ್ನ ಪೂಜೆ ಮಾಡ್ತಾ ಬಂದರೆ, ಶನಿ ಮಹಾತ್ಮ ದೇವರನ್ನ ಪೂಜೆ ಮಾಡ್ತಾ ಬಂದರೆ ಜೀವನದಲ್ಲಿರೋ ಕಷ್ಟ ಅದು ಇದು ಎಲ್ಲ ಸುಲಭವಾಗಿ ತಂತಾನೇ ಕಡಿಮೆ ಆಗುತ್ತೆ ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಸೊ ಈ ದೇವರಿಗೆ ನೀವು ಎಳ್ಳು ಬತ್ತಿ ಎಲ್ಲ ಹಾಕಿ ಒಂದು ಏನು ನೆಟ್ಟೆಡ್ ಬಟ್ಟೆನಲ್ಲಿ ಎಳ್ಳು ಎಲ್ಲ ಕಟ್ಟಿ ನೀವು ಹರಳೆಣ್ಣೆ ಏನಿರುತ್ತೆ ಅದರಲ್ಲಿ ಹಾಕಿ ಮಾಡಿದ್ರೆ ನಿಮಗೆ ಏನು ಒಳ್ಳೆ ಒಲಿಯುತ್ತೆ ಈ ದೇವರು. ಸೊ ಅದೊಂದು ಕುಂಡ, ಅಗ್ನಿಕುಂಡದಲ್ಲಿ ಎಳ್ಳು ಬತ್ತಿನ ಹಾಕಿ ಬಿಟ್ಟರೆ ತುಂಬ ದೇವ್ರಿಗೆ ಅಚ್ಚುಮೆಚ್ಚು, ಅದರಿಂದ ನಿಮಗೆ ಕಷ್ಟ ಏನೆಲ್ಲ ಬರುತ್ತೆ ಅದು ಹೋಗುತ್ತೆ ಅಂತ ಒಂದು ಧಾರ್ಮಿಕ ನಂಬಿಕೆ ಇದೆ. ಹಾಗಾಗಿ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಯಾರ್ಯಾರು ಹೋಗ್ತಾರೆ, ಜಾಸ್ತಿ ಶನಿವಾರದತ್ತೇ ಹೋಗ್ತಾರೆ. ಶನಿವಾರದತ್ತ ಹೋಗಿ ಎಳ್ಳು ಬತ್ತಿ ಅದೇನು ನೀವು ಮಾಡಿಕೊಂಡು ಕಟ್ಟಿ ಈ ಅಗ್ನಿಕುಂಡಕ್ಕೆ ಹಾಕಿದ್ರೆ 9 ಸುತ್ತು ಮಾಡಿ ಈ ರೀತಿ ನೀವು ಹರಕೆ ಕಟ್ಟಿ ಇಷ್ಟು ವರ್ಷ ಅಲ್ಲ, ಇಷ್ಟು ತಿಂಗಳು, ಇಷ್ಟು ವಾರ ಅಂತ ನೀವೇನು ಮಾಡಿರ್ತೀರಾ ಅದರ ತಕ್ಕಂಗೆ ನಿಮ್ಮ ಕಷ್ಟಗಳು ಜೀವನದಲ್ಲಿ ಕಡಿಮೆ ಆಗ್ತಾ ಬರುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಸೊ ಇದಿರೋದು ಚಿಕ್ಕಮದುರೆ ನೆಲಮಂಗಲ ಹತ್ತಿರ. ನೀವು ಒಮ್ಮೆ ಆದರೂ ವಿಸಿಟ್ ಮಾಡಬಹುದು. ಅಕಸ್ಮಾತ್ ತುಂಬ ದೂರ ಹೋಗೋದಕ್ಕೆ ಆಗಿಲ್ಲ ಅಂತಂದರೆ ನಿಮ್ಮ ಮನೆ ಹತ್ತಿರ ಶನಿ ಮಹಾತ್ಮ ಟೆಂಪಲ್ಸ್ ಏನಿದೆ ಆ ದೇವಸ್ಥಾನಗಳಿಗೆ ನೀವು ಹೋಗಿ ಈ ರೀತಿ ಮಾಡಬಹುದು. ಇದೊಂದು ದ್ರವಿಡಿಯನ್ ಏನು ಆರ್ಕಿಟೆಕ್ಚರ್ ಆಗಿರುತ್ತೆ. ಇದು ತುಂಬ ಚೆನ್ನಾಗಿ ಕೆತ್ತಿರುವಂಥದ್ದು. ಸೊ ಇಲ್ಲಿ ಏನು ಅವಾಗವಾಗ ವರ್ಷದಲ್ಲಿ ನಡೆಯೋ ಸಂಭ್ರಮ ಅಥವಾ ದೇವ್ರದ್ದು ಏನಿರುತ್ತೆ ಆವಾಗ ದೇವ್ರದ್ದು ಜಾಸ್ತಿ ಜನ ಸೇರ್ತಾರೆ ಯೂಶ್ವಲಿ. ಸೊ ಇನ್ನು ಶನಿದೇವರ ಕುರಿತಾಗಿ ಹೇಳ್ಬೇಕಂದ್ರೆ ಇದು ಸೂರ್ಯದೇವ ಮತ್ತು ಛಾಯಾದೇವಿಯವರ ಪುತ್ರ ಶನಿದೇವ. ಸೊ ಅವರು ಏನು ಶಿವ ಮಹಾಶಿವ ಏನಿದ್ದಾರೆ ಅವ್ರನ್ನ ಗುರು ಅಂತ ಶನಿದೇವರು ಇದು ಮಾಡ್ತಾಯಿದ್ರು. ಸೊ ಶನಿದೇವರು 9 ಪ್ಲಾನೆಟ್ಸ್ ಏನಿದೆ, 9 ಪ್ಲಾನೆಟ್ಸು, ಅದರಲ್ಲಿ ಒಬ್ಬರು. ಸೊ ತುಂಬ ಶಕ್ತಿ ಇರುವಂತಹ ಶನಿದೇವರು. ಯಾರೇ ಜೀವನದಲ್ಲಿ ಏನು ನಾಟಕೀಯವಾಗಿ ಅಥವಾ ಏನೇ ಒಂದು ಇದು ಮಾಡ್ತಿದ್ರು ಅದಕ್ಕೆ ತಕ್ಕಂತೆ ಇದು ಕೊಡೋ ರಿಸಲ್ಟ್ಸ್ ಕೊಡುವಂಥ ಒಂದು ದೇವರು. ಸೊ ಆದ್ದರಿಂದ ಕರ್ಮ ಬಿಟ್ಟರು ಶನಿದೇವರು ಬಿಡಲ್ಲ ಅಂತ ಹೇಳ್ತಾರೆ. ನಮ್ಮ ಕರ್ಮ ಆಧಾರಿತ ಮೇಲೇ ಶನಿದೇವರು ಪ್ರತಿಫಲ ಕೊಡೋದು, ಒಳ್ಳೇದಾದರೂ ಕೆಟ್ಟದ್ದಾದರೂ. ನೀವು ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದ್ದು, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆಯದು ಅನ್ನೋ ವಿಷಯ ಬಂದರೆ ಶನಿದೇವರು ಆ ರೀತಿಯಾಗಿ ನಿಮಗೆ ಇದು ಕೊಡೋದು. ಸೊ ನೋಡಿದ್ರಲ್ಲ ಇದೊಂದು ಚಿಕ್ಕ ಮಧುರೆ ದೇವಸ್ಥಾನ ಹೇಗಿದೆ ಅಂತ. ಸೊ ತುಂಬ ಭಯ ಪಡುವ ಅವಶ್ಯಕತೆವಿಲ್ಲ, ಒಳ್ಳೆ ನಂಬಿಕೆ ಇಟ್ಟು ನೀವೇನು ಅಂದ್ಕೊಂಡಿದ್ದೀರಾ ಅದು ನಡೆಯುತ್ತೆ. ಇನ್ನು ಬಿಗ್ಗೆಸ್ಟ್ ತುಂಬ ದೊಡ್ಡದಾದಂತಹ ಶನಿದೇವರ ಟೆಂಪಲ್ ಎಲ್ಲಿದೆ ಅಂದರೆ ತಿರುನಲ್ಲೂರು ತಮಿಳ್ನಾಡಲ್ಲಿ ಬರುತ್ತೆ. ಇದು ಅದಕ್ಕಿಂತ ದೊಡ್ಡದಾದಂಥ ದೇವಸ್ಥಾನ ಎಲ್ಲಿದೆ? ತಿರುನಲ್ಲೂರು ತಮಿಳ್ನಾಡಲ್ಲಿದೆ. ಇದು ಚಿಕ್ಕ ದೇವಸ್ಥಾನ ಕಂಪ್ಯಾರಿಟಿವ್ಲಿ ಅದಕ್ಕೆ ಕಂಪೇರ್ ಮಾಡಿದ್ರೆ. ಸೊ ಇದು ಚಿಕ್ಕ ಮಧುರೆ ಅಂತ ಕರೀತಾರೆ. ಸೊ ಇನ್ನು ಬೇರೆ ಬೇರೆ ಥರ ಯಾವ್ಯಾವ ಥರ ಮಾಡ್ತಾರೆ ಅಂದರೆ, ದೇವರ ವಿಗ್ರಹಕ್ಕೆ ಹರಳೆಣ್ಣೆಯಲ್ಲಿ ಅಭಿಷೇಕ ಮಾಡಿಸಿದ್ರೆ ದೇವರಿಗೆ ತುಂಬ ಅಚ್ಚುಮೆಚ್ಚು ಅಂತ ಸಾಮಾನ್ಯವಾಗಿ ಬೇರೆ ಬೇರೆ ಟೆಂಪಲ್ಸಲ್ಲಿ, ಶನಿ ಮಹಾತ್ಮ ಟೆಂಪಲಲ್ಲಿ ಇದೆಲ್ಲ ಪಾಲಿಸ್ತಾರೆ. ಸೊ ಇದು ಒಂದು ದೇವರ ಕುರಿತಾಗಿ ನೀವು ಕಪ್ಪು ಎಳ್ಳುಬತ್ತಿ ಅಥವಾ ಹರಳೆಣ್ಣೆನ ನೀವು ಮಾಡಿಸ್ಬೋದು. ಸೊ ಇದಿರೋದು ನಾನು ಹೇಳ್ದಂಗೆ ಚಿಕ್ಕಮದುರೆ ಇರೋದು ನೆಲಮಂಗಲದಿಂದ 14 ಕಿಲೋಮೀಟರ್ ದೂರದಲ್ಲಿ. ದೊಡ್ಡಬಳ್ಳಾಪುರದಿಂದ ಬರ್ತಾ ಇದ್ದೀರಂದರೆ 18 ಕಿಲೋಮೀಟರ್ ದೂರ ಆಗುತ್ತೆ. ಬೆಂಗಳೂರಿಂದ 40 ಕಿಲೋಮೀಟರ್ ದೂರ ಆಗುತ್ತೆ. ಸೊ ಇದಕ್ಕೆ ಬಸ್ ಫೆಸಿಲಿಟೀಸ್ ಎಲ್ಲ ಇದೆ. BMTC buses, KSRTC buses ಜಾಸ್ತಿ ಇದೆ. ಸೊ ಇನ್ನು ನೀವು ಆಟೋ, ಕ್ಯಾಬು, ಓನ್ ವೆಹಿಕಲ್ಸ್ ಎಲ್ಲ ಈಸಿಯಾಗಿ ಬೇಗ ತಲುಪಬಹುದು. ಈಗ ನಾವು ಹೋಗಿದ್ದಾಗ ವೀಕ್ ಡೇ ಆಗಿತ್ತು. ಸೊ ಇಷ್ಟು ಜನ ಇದ್ದರು. ಇನ್ನು ವೀಕೆಂಡ್ ಅಂತಂದರೆ ತುಂಬ ಜನ ಇರ್ತಾರೆ, ಆಚೆಗಡೆ ಸಂತೆ ಥರ ಎಲ್ಲ ಇರುತ್ತೆ. ಸೊ ನೀವು ಏನಾದರೂ ಹೋಗಬೇಕು ಅಂತಿದ್ರೆ ಚಿಕ್ಕ ಮಧುರೆ ನೆಲಮಂಗಲ ಅಂತ ನೀವು ಕೊಟ್ಟರೆ ಅಥವಾ ದೊಡ್ಡಬಳ್ಳಾಪುರ ಅಂತ ಕೊಟ್ಟರೆ ನಿಮಗೆ ಗೂಗಲ್ ಮ್ಯಾಪಲ್ಲಿ ಈಸಿಯಾಗಿ ಲೊಕೇಶನ್ ಬಂದುಬಿಡುತ್ತೆ. ಸೊ ಶ್ರೀ ಶನಿ ಮಹಾತ್ಮ ಟೆಂಪಲ್ ಚಿಕ್ಕ ಮಧುರೆ ಅಂತ ಕೊಟ್ಟರೆ ಸಾಕು, ಅದರ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಬಂದುಬಿಡುತ್ತೆ. ಅಡ್ರೆಸ್ ಎಲ್ಲ, ಟೈಮಿಂಗ್ಸು ಎಲ್ಲ ನಿಮಗೆ ಬಂದು ಬಿಡುತ್ತೆ ಈಸಿಲಿ. ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡಿದ್ರೆ ಇದೇ ರೀತಿಯ ಹೆಚ್ಚಿನ ಕುರಿತಾಗಿ ವಿಡಿಯೋಸ್ ನೀವು ನೋಡ್ತಾ ಇರ್ಬೋದು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಥವಾ ಏನಾದರೂ ತಿಳಿಸ್ಬೇಕಂತಿದ್ರೆ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಹೀಗೆ ಅಪ್ಲೋಡ್ ಮಾಡ್ತಾ ನಿಮಗೆ ಒಳ್ಳೆ ಒಳ್ಳೆ ವಿಡಿಯೋ ಮಾಹಿತಿಗಳನ್ನು ತಿಳಿಸ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರೂ ದೇವರು ನಿಮಗೆ ಆಯುಷ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀವಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ತುಂಬ ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದ. Thank you.